ಎಲ್ಲರಿಗೂ ನಮಸ್ಕಾರ. ಜಿಲ್ಲೆ ಸಮಾಚಾರ ದಿನಪತ್ರಿಕೆ ಬಳಗ ದಾವಣಗೆರೆ. ಸಾಂಸ್ಕೃತಿಕ ಶೈಕ್ಷಣಿಕ ಕ್ಷೇತ್ರಗಳೊಂದಿಗೆ ಇನ್ನೂ ಹಲವಾರು ಕ್ಷೇತ್ರಗಳಲ್ಲಿ ಅಭಿವೃದ್ಧಿ ಪಥವನ್ನು ದಾಖಲಿಸಿರುವ ಕರ್ನಾಟಕದ ಮಧ್ಯಬಿಂದು ದಾವಣಗೆರೆ ನಗರದ ಮಧ್ಯಭಾಗದಲ್ಲಿರುವ ಶ್ರೀ ಶಿವಯೋಗಾಶ್ರಮದ ಆವರಣದಲ್ಲಿ ದಿನಾಂಕ ಹನ್ನೆರಡು ಎರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಸೋಮವಾರ ಸಂಜೆ ಎರಡು ಸಾವಿರದ ಇಪ್ಪತ್ತ್ಮೂರರ ವರ್ಷದ ವ್ಯಕ್ತಿ ಪ್ರಶಸ್ತಿ ಪ್ರದಾನ ಸಮಾರಂಭವನ್ನು ಏರ್ಪಡಿಸಲಾಗಿದೆ. ಈ ಪ್ರಶಸ್ತಿಯನ್ನು ಯುವ ಉತ್ಸಾಹಿ ಸಾಧಕರೆನಿಸಿರುವ ಡಾಕ್ಟರ್ ಶಶಿಕುಮಾರ್ ವಿ ಮೆಹರವಾಡೆಯವರು ಸ್ವೀಕರಿಸುತ್ತಾರೆ. ನಾಡಿನ ಗಣ್ಯರ ಸಮ್ಮುಖದಲ್ಲಿ ಜಿಲ್ಲೆ ಸಮಾಚಾರ ದಿನಪತ್ರಿಕಾ ಬಳಗವು ಹೃನ್ಮನಪೂರ್ವಕ ಶುಭಾಶಯಗಳೊಂದಿಗೆ ಅವರಿಗೆ ಅರ್ಪಿಸಿದ ಅಭಿನಂದನಾ ಪತ್ರ. ಹೃದಯವಂತರೇ, ಸಮಾಜದಲ್ಲಿ ಸಾಸಿವೆಯಷ್ಟು ಸಾಧನೆ ಮಾಡಿ ಸಾಗರದಷ್ಟು ಪ್ರಚಾರ ಬಯಸುವ ಜನರ ಮಧ್ಯೆಯೂ ಸದ್ದಿಲ್ಲದೆ ಅಗಾಧ ಸಾಧನೆ ಮಾಡಿ ಪ್ರಗತಿಯ ಹಾದಿಯಲ್ಲಿ ಮುನ್ನಡೆಯುತ್ತಿರುವ ಅನೇಕ ಸಾಧಕರನ್ನು ಕಾಣಬಹುದು. ಅಂಥವರ ಸಾಲಿನಲ್ಲಿ ತಾವು ಒಬ್ಬರಾಗಿದ್ದು, ದಾವಣಗೆರೆ ಜಿಲ್ಲೆ ದೊಡ್ಡಬಾತಿ ತಪೋವನದ ಸಮೂಹ ಸಂಸ್ಥೆಗಳ ಚೇರ್ಮನರಾಗಿ ಅತ್ಯಲ್ಪ ಕಾಲದಲ್ಲಿಯೇ ಸಂಸ್ಥೆಯ ಕಾರ್ಯಕ್ಷೇತ್ರವನ್ನು ವಿಶಾಲವಾಗಿ ವಿಸ್ತರಿಸಿ ರಾಜ್ಯ ಹಾಗೂ ರಾಷ್ಟ್ರ ಮಟ್ಟದಲ್ಲಿ ಅನೇಕ ಜವಾಬ್ದಾರಿಗಳನ್ನು ನಿರ್ವಹಿಸುತ್ತಾ ತಪೋವನದ ಹೆಸರನ್ನು ನಾಡಿನುದ್ದಕ್ಕೂ ಪಸರಿಸಿದ ಹೆಗ್ಗಳಿಕೆ ನಿಮ್ಮದಾಗಿದೆ. ತುಂಗಭದ್ರಾ ತಟದ ದಕ್ಷಿಣ ಕಾಶಿ ಎಂದೇ ಖ್ಯಾತಿಯನ್ನು ಪಡೆದಿರುವ ಹರಿಹರದ ದಿವಂಗತ ವಾಸುದೇವ ಸಾ ಮೆಹರ್ವಾಡೆ ಮತ್ತು ಶ್ರೀಮತಿ ಲಕ್ಷ್ಮೀಬಾಯಿ ದಂಪತಿಗಳ ಪುತ್ರರಾಗಿ ಸಾವಿರದ ಒಂಬೈನೂರ ಅರವತ್ತೊಂಬತ್ತು ಜುಲೈ ಐದರಂದು ಜನಿಸಿದ ತಾವು ಬಾಲ್ಯದಲ್ಲಿಯೇ ಶಿಸ್ತು, ಶ್ರದ್ಧೆ, ಕ್ರಿಯಾಶೀಲತೆಯನ್ನು ರೂಢಿಸಿಕೊಂಡು ಪ್ರಾಥಮಿಕ ಹಾಗೂ ಕಾಲೇಜು ಶಿಕ್ಷಣವನ್ನು ಹರಿಹರದಲ್ಲೇ ಪೂರೈಸಿ ದೂರದ ಇಂಗ್ಲೆಂಡಿನ ಡರ್ಹ್ಯಾಮ್ ವಿಶ್ವವಿದ್ಯಾಲಯದಲ್ಲಿ ಎಂ ಬಿ ಎ ಶಿಕ್ಷಣ ಪೂರೈಸಿದಿರಿ. ನಂತರ ನಿಮ್ಮ ತಂದೆಯವರು ಆಯುರ್ವೇದ ವೈದ್ಯರಾಗಿ ಸಮಾಜಮುಖಿ ಸೇವಾ ಕಾರ್ಯಗಳಲ್ಲಿ ಅನುಸರಿಸಿಕೊಂಡು ಬಂದ ವೈದ್ಯ ಪದ್ಧತಿಯತ್ತ ಆಕರ್ಷಿತರಾಗಿ ದೇಶೀಯ ಪದ್ಧತಿಯನ್ನು ಇನ್ನೂ ಹೆಚ್ಚಿನ ನೈಪುಣ್ಯತೆಯೊಂದಿಗೆ ಅಭಿವೃದ್ಧಿಪಡಿಸಬೇಕೆಂಬ ಸಂಕಲ್ಪದೊಂದಿಗೆ ತಮ್ಮ ಇಪ್ಪತ್ನಾಲ್ಕನೇ ವಯಸ್ಸಿನಲ್ಲಿ ಶ್ರೀ ಶಕ್ತಿ ಅಸೋಸಿಯೇಷನ್ ಸಂಸ್ಥೆಗೆ ಚಾಲನೆ ನೀಡಿ ಶ್ರೀಕಾರ ಹಾಕಿದಿರಿ.
ಕಾರ್ಯವಿಸ್ತಾರದ ಆಸಕ್ತಿ ನಿರತರೆ. ತದನಂತರ ಈ ಸಂಸ್ಥೆಗೆ ಜನಶಿಕ್ಷಣ ಸಂಸ್ಥಾನ, ಮಾನವ ಸಂಪನ್ಮೂಲ ಸಚಿವಾಲಯ, ಭಾರತ ಸರ್ಕಾರ ಇದರ ಸಹಕಾರದೊಂದಿಗೆ ನಿಮ್ಮ ಸಂಸ್ಥೆಯ ಮೂಲಕ ಅನೇಕ ಪ್ರಗತಿಪರ ಕಾರ್ಯಕ್ರಮಗಳನ್ನು ನಡೆಸುತ್ತಾ ಮುನ್ನಡೆಯ ಹೆಜ್ಜೆಗಳನ್ನು ಹಾಕುತ್ತಾ ಸಾಗಿದ್ದೀರಿ. ತಾವು ಕರ್ನಾಟಕ ರಾಜ್ಯದ ದಾವಣಗೆರೆ, ಹಾವೇರಿ, ಬೆಳಗಾವಿ, ಶಿವಮೊಗ್ಗ, ಚಿಕ್ಕಮಗಳೂರು, ಹಾಸನ ಹಾಗೂ ಕೊಡಗು ಏಳು ಜಿಲ್ಲೆಗಳನ್ನು ಆಯ್ಕೆ ಮಾಡಿಕೊಂಡು ಹಲವಾರು ಜನಪರ ಕಾರ್ಯಕ್ರಮಗಳನ್ನು ಮಾಡುತ್ತಾ ಬಂದಿದ್ದೀರಿ. ಪ್ರತಿ ವರ್ಷವೂ ಹತ್ತು ಸಾವಿರ ಗಿಡಗಳನ್ನು ನೆಡೆಸುವುದರ ಮೂಲಕ ಪರಿಸರಕ್ಕೆ ಅತ್ಯುತ್ತಮ ಕೊಡುಗೆಯನ್ನು ಕೊಟ್ಟ ಪರಿಸರ ಪ್ರೇಮಿಯೂ ಆಗಿದ್ದೀರಿ. ಸಾಧನಾ ಗ್ರೇಸರರೇ, ತಾವು ಆಯ್ದುಕೊಂಡ ಪ್ರತಿ ಜಿಲ್ಲೆಗಳಲ್ಲೂ ಆಸ್ಪತ್ರೆ, ವೃದ್ಧಾಶ್ರಮ, ಶಾಲೆಗಳನ್ನು ತೆರೆದು ಅನೇಕ ಜನರಿಗೆ ಆಸರೆ, ಆಶ್ರಯ ಕಲ್ಪಿಸಿದ್ದು ಅಲ್ಲದೆ ಭಾರತ ಸರ್ಕಾರದ ಪ್ರಾದೇಶಿಕ ತರಬೇತಿ ಮತ್ತು ಸಂಪನ್ಮೂಲ ಕೇಂದ್ರದ ಕರ್ನಾಟಕ ಪ್ರಾಂತ್ಯದ ಹಾಲಿ ನಿರ್ದೇಶಕರಾಗಿ ದಕ್ಷತೆಯಿಂದ ಕಾರ್ಯನಿರ್ವಹಿಸುತ್ತಿದ್ದೀರಿ. ತಪೋವನ ಆಯುರ್ವೇದ ಮಹಾವಿದ್ಯಾಲಯ, ಆಯುರ್ವೇದ ಆಸ್ಪತ್ರೆ, ತಪೋವನ ಯೋಗ ಮತ್ತು ಪ್ರಕೃತಿ ಚಿಕಿತ್ಸಾ ಕೇಂದ್ರ, ಪ್ರಕೃತಿ ಚಿಕಿತ್ಸಾ ಆಸ್ಪತ್ರೆ ಹಾಗೂ ನರ್ಸಿಂಗ್ ಕಾಲೇಜು, ಪ್ರಾಥಮಿಕ ಶಾಲೆಗಳು, ಹತ್ತು ವೃದ್ಧಾಶ್ರಮಗಳು, ಆರು ಆಸ್ಪತ್ರೆಗಳನ್ನು ರಾಜ್ಯದ ಹಲವಾರು ಕಡೆ ನಡೆಸುತ್ತಿರುವುದು ಶ್ಲಾಘನೀಯ. ಬಹುಪಾಲು ರಾಜ್ಯಗಳ ವಿದ್ಯಾರ್ಥಿಗಳು ಇಲ್ಲಿ ಆಯುರ್ವೇದ ವೇ ವೈದ್ಯ ಶಿಕ್ಷಣ ಪಡೆಯುವಲ್ಲಿ ಸಾರ್ಥಕ್ಯವನ್ನು ಹೊಂದಿದ್ದಾರೆ. ಈ ಎಲ್ಲ ಸಾಧನೆಗಳ ಹಿಂದೆ ನಿಮ್ಮ ಸಾಮಾಜಿಕ ಕಳಕಳಿ, ಬದ್ಧತೆ, ಪರಿಶ್ರಮ, ಕ್ರಿಯಾಶೀಲತೆ ಕಂಡುಬರುತ್ತದೆ. ವಾಣಿಜ್ಯ ಉದ್ಯಮದ ಸಾರಥಿಗಳೇ, ತಾವು ಸಮಾಜ ಸೇವೆಯ ಜೊತೆಗೆ ವಾಣಿಜ್ಯ ವ್ಯವಹಾರಗಳನ್ನು ನಡೆಸುತ್ತಿದ್ದು Shakti infra developer Shivamogga, Shakti golden home properties Bengaluru ಈ ಎರಡು ಕಂಪನಿಗಳ ಮಾಲೀಕರು ಆಗಿದ್ದೀರಿ. ತಾವು America, Russia, England, France, Germany, Australia, Italy, China, South Africa ಸೇರಿದಂತೆ ಅನೇಕ ದೇಶಗಳಿಗೆ ಭೇಟಿ ಕೊಟ್ಟು ಅಲ್ಲಿನ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ಅಪಾರ ಅನುಭವ ಪಡೆದ ಯುವ ಉತ್ಸಾಹಿಗಳು, ಪ್ರತಿಭಾವಂತರಾಗಿದ್ದೀರಿ. ಪ್ರಶಸ್ತಿಗಳ ಭೂಷಣರೇ, ಸದ್ದಿಲ್ಲದೆ ಸಾಧನೆಯ ಮೈಲಿಗಲ್ಲುಗಳನ್ನು ದಾಟುತ್ತಾ ಬಂದ ತಮಗೆ ರಾಜ್ಯ ಸರ್ಕಾರದ ಗಣರಾಜ್ಯೋತ್ಸವ ಪ್ರಶಸ್ತಿ, ಬಾಳೆಹೊನ್ನೂರು ಪೀಠದ ಸಾಧನ ಸಿರಿ, ರಾಷ್ಟ್ರೀಯ ಗೌರವ ಸನ್ಮಾನ ಪುರಸ್ಕಾರ, ಅತ್ಯುತ್ತಮ ಸಂಸ್ಥೆ ಟೈಮ್ಸ್ನ ಆರೋಗ್ಯ ರಾಜಸ್ ರಾಜ್ಯೋತ್ಸವ ಪ್ರಶಸ್ತಿ, ಮದರ್ ತೆರೆಸಾ ಆರ್ಥಿಕ ಅಭಿವೃದ್ಧಿ ಪ್ರಶಸ್ತಿ, ಹೀಗೆ ರಾಜ್ಯ ಹಾಗೂ ರಾಷ್ಟ್ರ ಮಟ್ಟದ ಅನೇಕ ಪ್ರಶಸ್ತಿಗಳ ಭಾಜನರಾಗಿರುವ ತಮಗೆ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ದಾವಣಗೆರೆ ವಿಶ್ವವಿದ್ಯಾಲಯವು ಗೌರವ ಡಾಕ್ಟರೇಟ್ ಪದವಿಯನ್ನಿತ್ತು ಪುರಸ್ಕರಿಸಿರುವುದು ತಮ್ಮ ಸೇವಾ ಕಾಳಜಿಗೆ ಹೊನ್ನ ಕಳಶವಿಟ್ಟಂತಾಗಿದೆ. ಯುವ ಸಮುದಾಯಕ್ಕೆ ಅನುಕರಣೆ ಎನ್ನುವಂತಹ ಸಾಧನೆಗಳನ್ನು ದಾಖಲಿಸಿರುವ ತಮಗೆ ದಾವಣಗೆರೆಯ ಜಿಲ್ಲೆಯ ಸಮಾಚಾರ ಪತ್ರಿಕಾ ಬಳಗದ ವತಿಯಿಂದ ಎರಡು ಸಾವಿರದ ಇಪ್ಪತ್ತ್ಮೂರರ ವರ್ಷದ ವ್ಯಕ್ತಿ ಪ್ರಶಸ್ತಿ ಪ್ರದಾನ ಮಾಡಲು ಅತೀವ ಸಂತೋಷವೆನಿಸುತ್ತದೆ. ತಮ್ಮ ಸೇವಾ ಕಾರ್ಯಗಳು ನಿರಂತರವಾಗಿ ಸಾಗುತ್ತಾ ತಾವು ಸಾಧನೆಯ ಶಿಖರವೇರುವಂಥವರಾಗಲಿ ಹಾಗೂ ಅಭಿಮಾನಪೂರ್ವಕವಾಗಿ ಅರ್ಪಿಸಿದ ವರ್ಷದ ವ್ಯಕ್ತಿ ಎರಡು ಸಾವಿರದ ಇಪ್ಪತ್ತ್ಮೂರು ಪ್ರಶಸ್ತಿಯ ಅಭಿನಂದನಾ ಪತ್ರ.
ಡಾಕ್ಟರ್ ಶಶಿಕುಮಾರ್ ಅವರ ಧರ್ಮಪತ್ನಿ ಜಯಲಕ್ಷ್ಮಿ ಅವರು ಕೂಡ ವೇದಿಕೆಗೆ ಆಗಮಿಸಬೇಕಾಗಿ ಕೇಳ್ಕೊಳ್ತೇನೆ.
ಪ್ರಶಸ್ತಿಯನ್ನು ಪಡೆದ ಭಾಜನರಾದ ಡಾಕ್ಟರ್ ಶಶಿಕುಮಾರ್ ಅವರು ತಮ್ಮ ಅನಿಸಿಕೆಯನ್ನು ಹಂಚಿಕೊಳ್ಬೇಕಾಗಿ ವಿನಂತಿ ಮಾಡಿಕೊಳ್ತೇನೆ.
ಬಸವಪ್ರಭು ಸ್ವಾಮೀಜಿಗಳೇ, ನನ್ನ ಮನದಲ್ಲಿ ನಮ್ಮ ತಂದೆ ತಾಯಿಗಳನ್ನು ನೆನೆಸ್ಕೋತಾ ಇವತ್ತಿನ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರುವಂಥ ನಮ್ಮ ದಾವಣಗೆರೆ ಜಿಲ್ಲೆಯ ಅತ್ಯಂತ ಜನಪ್ರಿಯ ಲೋಕಸಭಾ ಸದಸ್ಯರಾಗಿರುವಂಥ ಜಿ ಎಂ ಸಿದ್ದೇಶಣ್ಣನವರೇ, ಇವತ್ತಿನ ಈ ಕಾರ್ಯಕ್ರಮದಲ್ಲಿ ನನಗೆ ಪ್ರಶಸ್ತಿಯನ್ನು ಕೊಟ್ಟು ಹರಿಸಿದಂಥ ಮತ್ತು ಬಹುಶಃ ನಾಡಿನ ಎಲ್ಲ ಯುವಕರ ಆಶಾಕಿರಣ, ಎಲ್ಲ ಯುವಕರ ಫ್ಯಾನ್ ಆಗಿರುವಂಥ ಸಂತೋಷ್ ಹೆಗಡೆ ಸಾಹೇಬರೇ, ಪಕ್ಕದ ತಾಲೂಕಿನ ಸೋತರು ಗೆದ್ದರು ಶಾಸಕರು, ಯಾವಾಗಲೂ ಶಾಸಕರು, ಎಲ್ಲರ ಆತ್ಮೀಯ ಸ್ನೇಹಿತರು, ಎಲ್ಲರ ಆತ್ಮೀಯರ ಅಣ್ಣ ರಾಮಚಂದ್ರಣ್ಣನವರೇ, ಈ ಭಾಗದ ಅತ್ಯಂತ ಪ್ರಸಿದ್ಧ ನ್ಯಾಯವಾದಿಗಳು, ಅವ್ರ ಹೆಸರೇ ಅವ್ರ ಹೆಸರು ಕೇಳಿದರೆ ಸಾಕು, ಓ ಅವ್ರ ಕೇಸ್ ತೊಗೊಂಡ್ರೆ ಗೆದ್ದಂಗೆನೆ ಅನ್ನುವಂಥ ನಮ್ಮ ರಾಮಚಂದ್ರ ಕಲಾಲ್ ಅವರೇ, ಈ ಕಾರ್ಯಕ್ರಮದ ರೂವಾರಿಗಳು ನಮ್ಮ ಎಲ್ ಬಿ ಹನುಮಂತಪ್ಪನವರೇ, ಈ ಕಾರ್ಯಕ್ರಮದಲ್ಲಿ ಆಶಯ ನುಡಿಗಳನ್ನು ಆಗ ಹೇಳಲಿಕ್ಕೆ ಬಂದಿರುವಂಥ ಹರಿಶಂಕರ್ ಅವರೇ, ಈ ಕಾರ್ಯಕ್ರಮವನ್ನು ಬಿತ್ತರಿಸಲಿಕ್ಕೆ ಬಂದಿರುವಂಥ ಎಲೆಕ್ಟ್ರಾನಿಕ್ ಮೀಡಿಯಾದವರೇ, ಪತ್ರಿಕಾ ಬಳಗದವರೇ, ಎಲ್ಲ ಸಭಿಕರೇ, ಇದು ಅತ್ಯಂತ ಭಾವುಕ ಕಾರ್ಯಕ್ರಮ. ನನಗೆ ಏನು ಹೇಳಬೇಕು ಗೊತ್ತಾಗ್ತಾ ಇಲ್ಲ. ನಾನು ಈ ದಾವಣಗೆರೆ ಜಿಲ್ಲೆಯ ಎರಡು ಸಾವಿರದ ಇಪ್ಪತ್ತ್ಮೂರರ ವರ್ಷದ ವ್ಯಕ್ತಿ ಅಂಥೇಳಿ ಆಯ್ಕೆ ಆಗ್ತೇನಾ ಅಂಥೇಳಿ ನನಗೆ ಅನ್ನಿಸ್ತಾ ಇರಲಿಲ್ಲ. ಹನುಮಂತಪ್ಪನವರು ಭಾಳ ವಿಶೇಷವಾಗಿ ನನ್ನ ಬಗ್ಗೆ ಇನ್ವೆಸ್ಟಿಗೇಷನ್ ಮಾಡಿ ನನ್ನನ್ನು ಆಯ್ಕೆ ಮಾಡಿದ್ದಾರೆ ಏನೋ ಗೊತ್ತಿಲ್ಲ, ಆದರೆ ನನ್ನನ್ನು ಈ ವರ್ಷದ ವ್ಯಕ್ತಿ ಅಂಥೇಳಿ ಇಲ್ಲಿ ಸನ್ಮಾನಿಸ್ತಿರೋದಕ್ಕಾಗಿ ಹನುಮಂತಪ್ಪನವರು ಮತ್ತು ಜಿಲ್ಲಾ ಸಂಪ ಜಿಲ್ಲಾ ಸಮಾಚಾರ ಪತ್ರಿಕೆಯ ಬಳಗದ ಎಲ್ಲ ಸದಸ್ಯರಿಗೆ ಹೃದಯಪೂರ್ವಕವಾದ ಧನ್ಯವಾದ ತಿಳಿಸ್ಲಿಕ್ಕೆ ಬಯಸ್ತಾ ಇದ್ದೀನಿ. ಭಾಳ ವಿಚಿತ್ರ ಅನಿಸೋದೇನಂತಂದರೆ, ಇಂದಿನ ಈ ಜಗತ್ತಿನಲ್ಲಿ ಇವತ್ತಿನ ಈ ಕಾಲದಲ್ಲಿ ಯಾರಾದರೂ ಒಬ್ಬ ವ್ಯಕ್ತಿನ ಹಿಂಗೆ ವರ್ಷದ ವ್ಯಕ್ತಿ ಅಂಥೇಳಿ ನಮ್ಮೊಳಗಿನ ಒಬ್ಬ ವ್ಯಕ್ತಿಯನ್ನು ಆಯ್ಕೆ ಮಾಡಿ ಅವರಿಗೆ ವರ್ಷದ ವ್ಯಕ್ತಿ ಅಂತೇಳಿ ಕರೆಸಿ ಅತ್ಯಂತ ಸಂಭ್ರಮದಿಂದ, ನಮ್ಮ ಜಾತಿಯವರಲ್ಲ, ನಮ್ಮ ಕುಟುಂಬದವರಲ್ಲ, ನಮ್ಮ ಸಂಪರ್ಕದಲ್ಲಿ ಯಾವತ್ತೋ ಒಂದು ಸತಿ ಸಂಪರ್ಕ ಬಂದಂಥ ಹನುಮಂತಪ್ಪನವರು, ಅವರ ಬಳಗದವರು ಯಾರೋ ಒಬ್ಬ ವ್ಯಕ್ತಿಯನ್ನು ಈಗಾಗಲೇ ಹದ್ ಹದಿನೇಳು ಜನರನ್ನು ಆಯ್ಕೆ ಮಾಡಿದ್ದಾರೆ. ನಾನು ನಾನು ಹದಿನೆಂಟನೇವನ ಹನುಮಂತಪ್ಪನವರೇ, ಹದಿನೇಳನೇವನು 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 ನಾನು. ಈ ರೀತಿ ಹದಿನೇಳು ಜನರನ್ನು ಆಯ್ಕೆ ಮಾಡಿ ಅವರನ್ನು ಕರೆದು ಅತ್ಯಂತ ಸಂಭ್ರಮದಲ್ಲಿ ಅವರದೇ ಕುಟುಂಬದ ಕಾರ್ಯಕ್ರಮದ ರೀತಿಯಲ್ಲಿ ಬಹುಶಃ ಒಂದು ತಿಂಗಳು ಒಂದೂವರೆ ತಿಂಗಳಿಂದ ಪ್ರತಿ ದಿವಸನೂ ಈ ಬಗ್ಗೆ ಏನಾದರೂ ಒಂದು ವಿಚಾರಗಳನ್ನು ಮಾಡಿಕೊಂಡು ನಿರಂತರವಾಗಿ ಕೆಲಸ ಮಾಡಿಕೊಂಡು ಮನೆಯಲ್ಲಿ ಮದುವೆಗೆ ತಯಾರಾಗುವ ರೀತಿಯಲ್ಲಿ ಈ ರೀತಿ ನಮ್ಮೊಳಗಿನ ವ್ಯಕ್ತಿಯನ್ನು ಆಯ್ಕೆ ಮಾಡಿ ಅವರಿಗೆ ವರ್ಷದ ವ್ಯಕ್ತಿ ಅಂತೇಳಿ ಸಂಭ್ರಮದಿಂದ ಸನ್ಮಾನ ಮಾಡುವಂಥ ಕಾರ್ಯವನ್ನು ಬಹುಶಃ ಯಾವ ಸುತ್ತಮುತ್ತಲಿನ ಯಾವ ಜಿಲ್ಲೆಯಲ್ಲೂ ಮಾಡ್ತಿರ್ಲಿಕ್ಕಿಲ್ಲ ಅಂತ ನನಗನ್ನಿಸ್ತದೆ. ಹನುಮಂತಪ್ಪನವರು ನಮ್ಮ ದಾವಣಗೆರೆ ಜಿಲ್ಲೆಯಲ್ಲಿ ಮಾಡ್ತಿದ್ದಾರೆ. ಇದು ಭಾಳ ಸಂತೋಷದ ವಿಚಾರ. ಅದು ಅದು ಅವರ ಹೃದಯ ವೈಶಾಲ್ಯತೆ, ಹನುಮಂತಪ್ಪನವರ ಆ ಹೃದಯ ವೈಶಾಲ್ಯತೆ, ಇವನ್ ಯಾರವ ಇವನ್ ಯಾರವ ಅನ್ ಅನ್ನದ ರೀತಿಯಲ್ಲಿ ಇವ ನಮ್ಮವ ಇವ ನಮ್ಮವ ಅನ್ನೋ ಅಂಥೇಳಿ ಪ್ರತಿಯೊಬ್ಬರನ್ನು ನಮ್ಮವ ಅಂಥೇಳಿ ಗುರುತಿಸಿ ಅವರನ್ನು ವರ್ಷದ ವ್ಯಕ್ತಿ ಅಂತೇಳಿ ಸನ್ಮಾನ ಮಾಡಿಸ್ತಿದ್ದೀರಾ. ನಿಮಗೆ ಹೃದಯಪೂರ್ವಕವಾದ ಧನ್ಯವಾದಗಳು. ಈ ಸನ್ಮಾನಗಳು ಇಲ್ಲಿ ವಿಶೇಷತೆ ಇನ್ನೊಂದು ಏನಂತಂದರೆ, ಪತ್ರಿಕಾ ಬಳಗದವರು ಸನ್ಮಾನ ಮಾಡೋದು. ಈಗಿನ ಈ ಜಗತ್ತಿನಲ್ಲಿ ನಾವು ಪತ್ರಿಕೆ ಅಥವಾ ಮೀಡಿಯಾ ಹೆಚ್ಚಾಗಿ ಅತಿ ಹೆಚ್ಚಾಗಿ ಪತ್ರಿಕೆ ಪತ್ರಿಕೆದವರು ಮೀಡಿಯಾದವರು ಕುಂದುಕೊರತೆಗಳನ್ನು ಸಮಸ್ಯೆಗಳನ್ನು ಬಿತ್ತರಿಸುವಂಥ ಕಾಲ. ನಿರಂತರವಾಗಿ ನಮ್ಮಲ್ಲಿ ನಡೀತಿರುವಂಥ ಸಮಸ್ಯೆಗಳು, ನಮ್ಮ ಕುಂದುಕೊರತೆಗಳು, ನಮ್ಮಲ್ಲಿ ಅದು ಸರಿಗಿಲ್ಲ, ನಮ್ಮಲ್ಲಿ ಇದು ಸರಿಯಿಲ್ಲ ಅಂಥೇಳಿ ನೀವು ಬಿತ್ತರಿಸಲೇಬೇಕು. ಯಾಕಂದರೆ ನೀವು ಸಂವಿಧಾನದ ಐದನೇ ಅಂಗ, ನೀವು ನೀವು ಅದನ್ನೆಲ್ಲ ಹೇಳಲೇಬೇಕಾಗ್ತದೆ. ಆದರೆ ಪ್ರತಿ ದಿವಸನೂ ನೀವು ಸಮಾಜದಲ್ಲಿ ನಡೆಯುವಂಥ ಕುಂದುಕೊರತೆಗಳನ್ನು ತೋರಿಸಿ ತೋರಿಸಿ ಸಮಾಜದಲ್ಲಿ ಸರಿ ಇದ್ದುದನ್ನು ತೋರಿಸೋದನ್ನು ಸ್ವಲ್ಪ ಕಲ್ತ್ಕೋಬೇಕಾಗ್ತದೆ. ಸರಿ ಇದ್ದುದನ್ನು ತೋರಿಸುವಂಥ ಕೆಲಸವನ್ನು ಹನುಮಂತಪ್ಪನವರು ಮಾಡ್ತಿದ್ದಾರೆ. ಅಲ್ಲಿ ಒಳ್ಳೆಯದು ಇದೆ, ಸಮಾಜದಲ್ಲಿ ಒಳ್ಳೆಯದು ಕೂಡ ಇದೆ. ಆ ಒಳ್ಳೆಯದನ್ನು ನಾವು ಪ್ರೋತ್ಸಾಹಿಸಬೇಕು, ಅದನ್ನು ತೋರಿಸಬೇಕು ಅನ್ನುವಂಥ ವಿಚಾರವನ್ನು ಈ ಪಾಸಿಟಿವ್ ಜರ್ನಾಲಿಸಮ್ ಅಂತ ಅಂತ ನಾವೇನು ಕರಿತೀವಿ, ಪಾಸಿಟಿವ್ ಜರ್ನಾಲಿಸಮ್ ಕೆಲಸವನ್ನು ಕೂಡ ಹನುಮಂತಪ್ಪನವರು ಮಾಡ್ತಿದ್ದಾರೆ. ಈ ಪಾಸಿಟಿವ್ ಜರ್ನಾಲಿಸಮ್ ಕೆಲಸವನ್ನು ಕೂಡ ಎಲ್ಲರೂ ಮಾಡಬೇಕಾ ಮಾಡಬೇಕಾಗ್ತದೆ ಅಂಥೇಳಿ ನಾನು ಆಶಯಿಸ್ತಿದ್ದೀನಿ. ಇದರೊಂದಿಗೆ ಈ ಕಾರ್ಯಕ್ರಮದಲ್ಲಿ ಇಷ್ಟೊಂದು ಅದ್ಧೂರಿಯಾಗಿ ಇಷ್ಟೆಲ್ಲ ಜನರನ್ನು ಸೇರಿಸಿ ಈ ಕಾರ್ಯಕ್ರಮದ ಪ್ರತಿಯೊಂದು ಖರ್ಚು ಪೂರ ಹನುಮಂತಪ್ಪನವ್ರು ನೋಡ್ಕೊಳ್ತಿದ್ದಾರೆ. ನಾನು ಕೇಳಿದೆ, ಸರ್ ನೀವು ಇದೆಲ್ಲ ಮಾಡ್ತಿದ್ದು ನನಗೆ ಯಾಕೋ ಸ್ವಲ್ಪ ಮುಜುಗರ ಅನ್ನಿಸ್ತು, ಏನೋ ದುಡ್ಡು ಗಿಡ್ಡು ಏನಾರು ಕೊಡಬೇಕಾ ಅಂತ ಕೇಳಿದೆ ನಾನು. ಹೇಳಿದೆ, ಇಲ್ಲ, ಒಂದು ರೂಪಾಯಿನೂ ಕೊಡುವಂಥದ್ದಿಲ್ಲ, ನಾವು ಇದು ನಮ್ಮ ಪತ್ರಿಕಾ ಬಳಗದಿಂದ ಪ್ರತಿ ವರ್ಷ ಒಬ್ಬ ವ್ಯಕ್ತಿಯನ್ನು ಆಯ್ಕೆ ಮಾಡಿ ಮಾಡ್ತಿದ್ದೀವಿ. ನಾವೇನೋ ನಾವೇನೋ ದುಡ್ಡು ಕೊಡ್ಬೇಕಿಲ್ಲ, ಇಲ್ಲ, ನೀವು ಯಾರು ಒಂದು ರೂಪಾಯಿ ಅಂತ ಕೊಡುವಂಥದ್ದಿಲ್ಲ, ನಾವು ಇದನ್ನು ಬಳಗದಿಂದ ಮಾಡ್ತೀವಿ. ಇದು ನಮಗೆ ಒಂದು ವರ್ಷದ ಒಂದು ಕಾರ್ಯಕ್ರಮ, ನಾವು ಇದನ್ನು ಹಬ್ಬದ ರೀತಿಯಲ್ಲಿ ಆಚರಣೆ ಮಾಡ್ತೀವಿ ಅಂತಂದರು. ಅವರ ವರದಿಯನ್ನು ಕೂಡ ಇಲ್ಲಿ ಕೇಳುವಾಗ ನನಗನ್ನಿಸ್ತು, ಅವರು ಆ ಕಾರ್ಯಕ್ರಮವನ್ನು ಮನೆಯ ಹಬ್ಬದ ರೀತಿಯಲ್ಲಿ ಆಚರಣೆ ಮಾಡ್ತಿದ್ದಾರೆ. ವರ್ಷದ ಒಂದು ಕಾರ್ಯಕ್ರಮ, ಈ ಜಿಲ್ಲಾ ಸಮಾಚಾರ ಪತ್ರಿಕೆಯ ವಾರ್ಷಿಕೋತ್ಸವ ಅಂತಲೂ ಅನ್ಬೋದೇನೋ ಈ ಕಾರ್ಯಕ್ರಮ, ಆ ರೀತಿ ಅದನ್ನು ಅವರು ಆಚರಣೆ ಮಾಡ್ತಿದ್ದಾರೆ. ನನಗೆ ಇವತ್ತು ನೀವು ವರ್ಷದ ವ್ಯಕ್ತಿ ಅಂತ ಆಯ್ಕೆ ಮಾಡಿರೋದು ಇನ್ನೂ ಹೆಚ್ಚು ಜವಾಬ್ದಾರಿ ನನಗೆ ಬಂದಂತಾಗಿದೆ. ಈ ನಮ್ಮ ಮೆಡಿಕಲ್ ಸೆಕ್ಟ್ರಲ್ಲಿ ಹೇಳ್ತೀವಿ, ಈ ಆರೋಗ್ಯವಾಗಿದ್ದ ಮನುಷ್ಯ ಡಾಕ್ಟ್ರ್ ಹತ್ರ ಹೋದ್ರೂ ಕೂಡ ಡಾಕ್ಟ್ರ್ ಅವನಿಗೆ ಏನೋ ಒಂದು ಟಾನಿಕ್ ಕೊಡ್ತಾನಂತೆ. ಎಂಥ ಟಾನಿಕು? ವಿಟಮಿನ್ ಬಿ ಕಾಂಪ್ಲೆಕ್ಸು ಅಂಥದ್ದು ಏನೋ ಒಂದು ಟಾನಿಕ್ ಕೊಟ್ಟು ಕಳಿಸ್ಕೊಡ್ತೀವಿ. ಅವನು ಅವ್ನು ನೆಟ್ಟಿಗೆ ಇರ್ತಾನೆ, ಏನಿರಲ್ಲ ಅವನಿಗೆ, ಎಲ್ಲ ಆರಾಮಾಗೇ ಇರ್ತಾನೆ. ಆದರೂ ಅವನಿಗೆ ಡಾಕ್ಟ್ರ್ ಹತ್ರ ಬಂದಂದ್ರೆ ಏನೋ ಒಂದು ಕೊಟ್ಟು ಕಳಿಸ್ಬೇಕು. ಏನೋ ಒಂದು ಕೊಡೋದಲ್ಲ, ಅವನಿಗೆ ಕೊಡುವಾಗ ವಿಟಮಿನ್ ಕೊಟ್ಟರೆ ಅವನಿನ್ನೂ ಹೆಚ್ಚು ಈ ಚವನ್ ಪ್ರಾಶ್ ಕೊಡೋದು, ನಮ್ಮ ಆಯುರ್ವೇದದಲ್ಲಿ ನಾವು ಚವನ್ ಪ್ರಾಶ್ ಕೊಟ್ಟು ಕಳಿಸ್ತೀವಿ. ಚವನ್ ಪ್ರಾಶ್ ಕೊಟ್ಟರೆ ಅವನಲ್ಲಿ ಇನ್ನೂ ಹೆಚ್ಚು ಉತ್ಸಾಹ ಬರ್ತದೆ, ಹೆಚ್ಚು ಆ್ಯಕ್ಟಿವ್ ಆಗ್ತಾನೆ ಅಂಥೇಳಿ. ನನಗೆ ಇವತ್ತು ಹನುಮಂತಪ್ಪನವರು ಚವನ್ ಪ್ರಾಶ್ ಕೊಟ್ಟಂಗಾಗಿದೆ. ಇನ್ನೂ ಹೆಚ್ಚು ಉತ್ಸಾಹ, ಇನ್ನೂ ಹೆಚ್ಚು ಜವಾಬ್ದಾರಿಯಿಂದ ಕೆಲಸ ಮಾಡುವಂಥ ಒಂದು ಜವಾಬ್ದಾರಿಯನ್ನು ಎರಡು ಸಾವಿರದ ಇಪ್ಪತ್ತ್ಮೂರರ ವರ್ಷದ ವ್ಯಕ್ತಿ ಅಂತ ಮಾಡಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಮುಂದಿನ ವರ್ಷಗಳಲ್ಲಿ ಇನ್ನೂ ಹೆಚ್ಚು ಹೆಚ್ಚು ಉತ್ಸಾಹದಿಂದ ಕೆಲಸ ಮಾಡಿ ಅಂಥೇಳಿ ನನಗೆ ಒಂದು ಬೆನ್ನು ತಟ್ಟಿ, ಉತ್ಸಾಹದಿಂದ ಇನ್ನು ಮುಂದಿನ ದಿನಗಳಲ್ಲಿ ಹೆಚ್ಚು ಕೆಲಸ ಮಾಡಿ ಅಂತೇಳಿ ಬೆನ್ನು ತಟ್ಟಿ ನನಗೆ ಪ್ರೋತ್ಸಾಹ ಮಾಡಿದ್ದೀರಾ ಹನುಮಂತಪ್ಪನವರಿಗೆ ಹೃದಯಪೂರ್ವಕವಾದ ಧನ್ಯವಾದಗಳು. ಅದರೊಟ್ಟಿಗೆ ಬಸವಪ್ರಭು ಸ್ವಾಮಿಗಳು, ನಾವು ಅವರ ಆತ್ಮೀಯ ಶಿಷ್ಯಂದರು. ಬಸವಪ್ರಭು ಸ್ವಾಮಿಗಳು ನನಗೆ ಎಲ್ಲ ಕಾರ್ಯಕ್ರಮಗಳು ನನ್ನ ಬ ಮಠದ ಮಗ ಅಂತೇಳಿ ನನ್ನ ಕನ್ಸಿಡರ್ ಮಾಡಿದ್ದಾರೆ. ಎಲ್ಲ ಕಾರ್ಯಕ್ರಮಗಳು ನನ್ನ ಕರೀತಾರೆ. ಅವರು ಕೂಡ ನನಗೆ ಇವತ್ತು ಸನ್ಮಾನದಲ್ಲಿ ಸನ್ಮಾನಿಸಿದ್ದಾರೆ.
ನಮ್ಮ ಜಿ ಎಂ ಸಿದ್ದೇಶಣ್ಣನವರು ಈ ಭಾಗದ ಜನಪ್ರಿಯ ಲೋಕಸಭಾ ಸದಸ್ಯರು, ಚಿರ ಯುವಕರು. ನನ್ನ ನಾನು ಅಣ್ಣ ಅಂತ ಕರಿತೇನೆ ಸಿದ್ದೇಶಣ್ಣವರಿಗೆ. ಅಣ್ಣ, ನನ್ನ ಅಣ್ಣ ಅವರು ಯಾವಾಗಲೂ ನನಗೆ ಪ್ರೋತ್ಸಾಹ ಕೊಡ್ತಿರ್ತಾರೆ ಅಂತ ಜಿ ಎಂ ಸಿದ್ದೇಶಣ್ಣನವರ ಕೈಯಿಂದನೂ ಕೂಡ ಸನ್ಮಾನ ತಗೊಂಡಂಗಾಗಿದೆ. ಇದೆಲ್ಲರ ಜೊತೆಗೆ ವಿಶೇಷವಾಗಿ ಸಂತೋಷ್ ಹೆಗಡೆಜಿಯವರು, ಸಂತೋಷ್ ಹೆಗಡೆಜಿಯವರ ಬಗ್ಗೆ ಇಲ್ಲಿ ಕುಂತವ್ರ ಬಗ್ಗೆ ಕುಂತವ್ರ ಹತ್ರ ಯಾರ ಹತ್ರನೂ ಕೇಳುವಂಥದ್ದು ಹೇಳುವಂಥದ್ದಿಲ್ಲ. ಅವರು ನಮ್ಮ ರಾಜ್ಯದ ಅತ್ಯಂತ ಪ್ರಸಿದ್ಧ ಲೋಕಾಯುಕ್ತರು. ಬಹುಶಃ ಅವರ ಲೋಕಾಯುಕ್ತರಾದ ಮೇಲೆ ನಮ್ಮ ರಾಜ್ಯದ ಲೋಕಾಯುಕ್ತಕ್ಕೆ ಒಂದು ಬೆಲೆ ಬಂತು ಅಂತ ವಿಶೇಷವಾದ ವ್ಯಕ್ತಿ. ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಾಧೀಶರಾಗಿ, ನಂತರದಲ್ಲಿ ನಮ್ಮ ರಾಜ್ಯದ ಲೋಕಾಯುಕ್ತರಾಗಿ, ನಮ್ಮ ರಾಜ್ಯಕ್ಕೆ ಬಹುಶಃ ಈ ಲೋಕಾಯುಕ್ತ ಮತ್ತು ನ್ಯಾಯದ ಒಂದು ಪರಿಕಲ್ಪನೆಯನ್ನು ಕೊಟ್ಟಂಥ ಒಂದು ಮಾದರಿ ವ್ಯಕ್ತಿತ್ವ. ಅಂತಹ ಮಾದರಿ ವ್ಯಕ್ತಿತ್ವದ ಸಂತೋಷ್ ಹೆಗಡೆಯವರ ಕೈಯಲ್ಲಿ ಸನ್ಮಾನ ಸ್ವೀಕರಿಸಿದ್ದೀನಿ. ಇದೆಲ್ಲ ತಮ್ಮೆಲ್ಲರ ಹಾರೈಕೆ, ತಮ್ಮೆಲ್ಲರ ಆಶೀರ್ವಾದ, ತಾವು ಕುಳಿತುಕೊಂಡಿರುವಂಥ ಎಲ್ಲ ಸಭಿಕರ ಆಶೀರ್ವಾದ ಅಂತ ಭಾವಿಸ್ತಾ ಇದ್ದೀನಿ. ತಮ್ಮೆಲ್ಲರ ಹಾರೈಕೆ ಆಶೀರ್ವಾದ ನನಗೆ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚು ಕೆಲಸ ಮಾಡಲಿಕ್ಕೆ ಅವಕಾಶ ಮಾಡಿಕೊಡಲಿ ಅಂತ ಬಯಸ್ತಾ, ಮತ್ತೊಮ್ಮೆ ಹನುಮಂತಪ್ಪನವರಿಗೂ ಜಿಲ್ಲಾ ಸಮಾಚಾರ ಪತ್ರಿಕೆ ಬಳಗದ ಎಲ್ಲ ಸದಸ್ಯರಿಗೂ ಹೃದಯಪೂರ್ವಕ ಧನ್ಯವಾದ ತಿಳಿಸಿ ನನ್ನ ಮಾತಿಗೆ ವಿರಾಮ ಹೇಳ್ತೇನೆ.
Nakshatra T V local news, ಇದು ನಿಮ್ಮದೇ ಧ್ವನಿ.